ಹೇಳ್ರಿ ಇವಾಗ ಶುರು.
1000 ಕೋಟಿ ಕಡೆ ಓಟ್ ಮಾತ್ರ ನಿಂಗೆ ಹಾಕಕ್ಕಲ್ಲ, ಸುಮ್ಮನೆ ತಲೆ ಕೆಡಿಸ್ಬೇಡ ಅಂದ.
ಏ ಅಲ್ರಿ, ಸ್ವಲ್ಪ ಹಿಡ್ಕೊ.
ಆದ್ರೆ ಹೋದವ.
ಹ್ಞೂ,
ಅಲ್ಲ, ನಿಲ್ರಿ, ಅವ್ನು ವಿಡಿಯೋ ಮಾಡ್ತೀನಿ. ಒಂದು ಒಳ್ಳೆ ಲಾವಣಿ ಹೇಳ್ತಾರೆ.
ಹೌದು ನೋಡೋಣ.
ನಾನು ನೋಡ್ತಾ ಹೇಳ್ಬೇಕಾ? ಹ್ಞೂ,
ಅದ ಸಾರಿ ಬೇಕು ಸಾಂಬಾರ, ರೋಡಿ ಬೇಕು ಡಾಂಬರ, ನಿನಗೆ ಏನು ಬೇಕು ಹೇಳು ಪ್ರೀತಿಗೆ ಗೋಸ್ಕರ, ನಿನಗೆ ಏನು ಬೇಕು ಹೇಳು ಪ್ರೀತಿಗೆ ಗೋಸ್ಕರ. ಸಾರಿ ಬೇಕು ಸಾಂಬಾರ, ರೋಡಿ ಬೇಕು ಡಾಂಬರ, ನಿನಗೆ ಏನು ಬೇಕು ಹೇಳು ಪ್ರೀತಿಗೆ ಗೋಸ್ಕರ. ಬಸಣ ಮಾಡಕ್ಕೆ ಜನರು ಬೇಕು, ಆಸಿ ಬಂದಾಗ ಕುರ್ಚಿ ಬೇಕು. ಬಸಣ ಮಾಡಕ್ಕೆ ಜನರು ಬೇಕು, ಆಸಿ ಬಂದಾಗ ಕುರ್ಚಿ ಬೇಕು. ಬಸಣ ಮಾತ್ರ ಗ್ಯಾರಂಟಿ, MLA ಕೆಲಸವ ಪೋಟುಂಟಿ, MLA ಕೆಲಸ ಕೋಟುಂಟಿ. ಸಣಕಿ ಬಾನವ ಮೋಜಿನ, ಕೋಳಿ ಊಟವ ಬ್ರೇಂಜೀನ. ಸಣಕಿ ಬಾನವ ಮೋಜಿನ, ಕೋಳಿ ಊಟವ ಬ್ರೇಂಜೀನ. ಕೊನೆಗೆ ಬೇಕರಿ ಏನ ಏನ, ವಿಠಲ ಪ್ಯಾಕ್ಸಿ ಕರೇಟೇನ. ಕೊನೆಗೆ ಬೇಕರಿ ಏನೇನ, ವಿಠಲ ಪ್ಯಾಕ್ಸಿ ಕರೇಟೇನ. ಸಾರಿ ಬೇಕು ಸಾಂಬಾರ, ರೋಡಿ ಬೇಕು ಡಾಂಬರ, ನಿನಗೆ ಏನು ಬೇಕು ಹೇಳು ಪ್ರೀತಿಗೆ ಗೋಸ್ಕರ. ಸರ್ಕಾರ ಮಾಡಿದ ಕಾನೂನ ಏನನಂತೀಯ ಮಗನ ನೀನ, ಸರ್ಕಾರ ಮಾಡಿದ ಕಾನೂನ ಏನು ಅಂತೀಯ ಮಗನ ನೀನ.
ಲಾವಣಿ
ನಡೆಯೋ ಜಲ್ದಿ ಸ್ಥಾನವಕ್ಕೆ, ಇಲ್ಲವಾದರೆ ಒದಿತಾರೋ ನೋಡು ನಿನ್ನಯ ಸೊಂಟಕ್ಕೆ, ಇಲ್ಲವಾದರೆ ಒದಿತಾರ ನೋಡು ನಿನ್ನಯ ಸೊಂಟಕ್ಕೆ.
ಬಂಗಾರಪ್ಪ ಏನು ಬಾಯಿ ಯಾರು
ಇನ್ನೊಂದು.
ಮಧ್ಯ ಒಂದು ಚುಟ್ಕಿ ಹಾಳು ಮಾಡಿಬಿಟ್ಟೆ.
ಹ್ಞೂ
ಈ ಕೆರೆ ಹಕ್ಕಿ ನೋಡಿ
ಕಾತ್ರ ಆತು, ಕಾತ್ರ ಆತು.
ಹ್ಞೂ,
ಕುಂಜ ಕೆರೆ ಭಾಷಣದಾಗ ಲಾಟಿ
ಹಾಂ, ಅಲ್ಲಲ್ಲ ಸ್ವಲ್ಪ
ಇಲ್ಲ ಇಲ್ಲ, ಈಗ
ನೋಡ್ತಾವ.
ಇನ್ನೊಂದು ಪಕ್ಷದ ಬಗ್ಗೆ ಒಂದು ಮಾತಾಡಿ.
ಪಕ್ಷದ ಬಗ್ಗೆ ಹೇಳ್ಬೇಕು. ಒಂದು ಬಿಜೆಪಿ ಪಕ್ಷದ ಬಗ್ಗೆ ಒಂದು ಹಾಡು ಹೇಳ್ಬೇಕು.
ಹಾಂ, ನಾ ಕುಂತ್ಬಿಟ್ಟಿಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಈಗ.
ಪಕ್ಷದಾರ ನಾವು ಪಕ್ಷದ ಬಗ್ಗೆನೆ,
ಏನಂತ ಲಲ್ಲಿಲ್ಲ ಲಲ್ಲಿ ಕೆರೆ ಲಿಲ್ಲೈತಲ್ಲ ಊರಿ ಕೆರೆ ಬರುತ್ತೆ.
ಮೋದಿ ಸಾಯ್ತಾನ ಉಳಿತಾನ, ಮೋದಿ ಸಾಯ್ತಾನ ಉಳಿತಾನ ಹೇಳ್ಬೇಕು. ಇಲ್ಲ ಓಯ್ ಯಜಮಾನ್ರೆ, ಮೋದಿ ಸಾಯ್ತಾನ ಉಳಿತಾನ ಹೇಳ್ಬೇಕು.
ಹಂಗ್ರಿ ಅಪ್ಪನ ಅಂತ ಆಗ್ತಾರೆ. ಏ ನಾನೇ ಅಂತಾರೆ ದೇವ್ರಂದ್ರೆ ಹೇಳಕ್ ಬರ್ಕಲ್ಲ.
ಅದ್ರ ಬಗ್ಗೆ ಒಂದು ಹೇಳ್ಬೇಕು.
ಮೋದಿ ಬಗ್ಗೆ ಒಂದು ಲಾವಣಿ. ನಾವು ಪಕ್ಷ ಅದೇ ಪಕ್ಷ ಮೋದಿ ಬಗ್ಗೆ ಒಂದು ಲಾವಣಿ.
ಏ ನೀ ಹೇಳೋದು ಹೆಂಗೆ?
ಹ್ಞೂ
ಬಲು ಅಪರೂಪ ನಮ್ಮ ಜೋಡಿ, ಎಂತಕ ಕೇಳಿದೆ ನಾರಡಿ ಸಿನ್ನ ಪಾಪ ಪಾಪ. ಅಲ್ರಿ, ಆಗಿಂದಾಗ ಏನು ಕುಟ್ಬಿಸ ಹಾಡ ಒತ್ತಕ್ಷರ ಇಲ್ಲ ಅಂದ್ರೆ ಅವಾಗ ಏನು ಮಾಡ್ತಾನೆ ಗೊತ್ತನೋ ಮೇಷ್ಟ್ರು ತೆಗೆದು ಹೋಗ್ಬಿಡ್ತಾರೆ. ಉತ್ಲೇಖ ನಾವು ಒತ್ತು ನಾವು ಬರ್ತಿದ್ವಿ, ಒತ್ತಕ್ಷರ ಯಾವಾಗ ಹೆಚ್ಚು ಕಮ್ಮಿ ಆಯ್ತು ಅದು ಸರಿ ಅಲ್ಲ ಹಿಂಗೆ ಸಿಂಗ.
ಹ್ಞೂ, ಈಗ ಒಂದು ಹಾಡು ಹೇಳಿ.
ಅಯ್ಯೋ ನೀವು ಅಂದ್ರಿ ಇದ್ರಾಗ ಒಂದು ಹಾಡು ಕಟ್ ಮಾಡಿಬಿಟ್ಟೆ ಮಧ್ಯೆ.
ಹ್ಞೂ
ಆದ್ರೆ ಇವರು ಅರ್ಜೆಂಟಿಗೆ ಅರ್ಜೆಂಟಿಗೆ ಅಂದರು.
ಅದ್ ನೀವೇ ಕಟ್ ಮಾಡ್ರಿ, ಅವ್ರು ಕಟ್ ಮಾಡಲ್ಲ.
ಕಟ್ ಮಾಡೋಣ ತಲೆ ಒಳಗೆ ಗಪ್ ಗಪ್ಪನೆ ಅಲ್ಲಿ ಎದೆಗುದಿ ಹತ್ತತ್ತ ಅವಾಗ ಹಂಗೆ ಬರ್ಕಲ್ಲ. ಉತ್ಲೇಖ ನಾ ಬರೀಬೇಕಾದ್ರೆ ಅವತ್ತಿನ ಕಾಲದ ಮೇಷ್ಟ್ರು ದೀರ್ಘ ಯಾವುದು ಒತ್ತು ಹಂಗೆ ಕೊಂಬು ಹಂಗೆ ಕೊಡ್ದ ಹೋದ್ರೆ ನಮ್ಗೆ ಎದೆಗುದಿ ಗೂ ಅನ್ನೋದಕ್ಕೆ ಯಾವ ಗೂ ಅಂತ ಗೊತ್ತಾಗೋದು. ಆದ್ರೆ ಹಾಂ ಹಾಂ ಇದ್ರಾಗ ಒಂದಿಷ್ಟು ಕಟ್ ಮಾಡ್ಯಾನೆ, ಇನ್ನೊಂದು ಹಾಡು ಹಾಡಲೇಬೇಕು.
ಹ್ಞೂ
ಆತ ಭಾಳ ಜನರು ಆತು ಮನ್ಸಿಗೆ ಇವರು ಒಂಥರ, ಇವ್ರಿಗೆ ಒಂಥರ ಹುಚ್ಚೈತಿ ಅಂತ.
ನೀವು ಹಾಡಿದ ಹಾಡು ಬೆಂಗಳೂರಿಗೆ ಹೋಗತ್ತದ ಈಗ.
ಹಾಂ, ಅಲ್ಲ, ಅದು ಭಾಳ ಸಂತೋಷ. ಅಕಸ್ಮಾತ್ ನಿಮ್ಮ ಸಿನಿಮಾದ್ದು ಆಡ್ಬೋದು, ನಮ್ಗೆ ಅದು ಸಂದ ನಾವು ಸ್ವಂತ ಕಟ್ಟಿ ಪ್ರಯೋಗನ ಆಗ್ಬೇಕದು. ಸ್ವಲ್ಪ ತಡ್ಕೋಬೇಕಾಗ, ಯಾಕಂದ್ರೆ ಖಾತ್ರ ಇರ್ತದೆ. ಇದಕ್ಕೊಂದು ಚುಟ್ಕಿ ಹಾಕ್ಬಿಟ್ಟೆ, ತುದಿ ಚುಟ್ಕಿ ಹೊಡೆದು.
ಈಗ ಅದು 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 ಬೇಡ, ಬೇರೆ ಹಾಡ್ರಿ ಇವಾಗ.
ಈಗ ಊಟಕ್ಕೆ ಇಲ್ಲಿ ಬಂದ ಹೋದ್ರಿ, ನೀವು ಬಂದಿರಿ, ಕರೆಕ್ಟ್ ಸುಳ್ಳು ಕರೆಕ್ಟ್ ಹೇಳ್ರಿ ಹೇಳ್ರಿ ಹೊಂಟೋಗ್ಬಿಟ್ರಿ
ಹ್ಞೂ ಹ್ಞೂ ನಮ್ಮದೇ ಪ್ರೋಗ್ರಾಮ್ ನಮ್ದು.
ಇಲ್ಲ ಇಲ್ರಿ, ಹೊಂಟಿಲ್ಲ.
ಕುಂದ್ರಬೇಕ್ರಿ.
ಸಾಕಾತ್ರಿ ಹಿಂಗ.
ಹಂಗಲ್ಲ, ಈಗ ಆಗನ್ನಾಗ ತೂಕ ತಕ್ಕೋಕಂದ್ರೆ ಹಂಗೆ. ಊಟಕ್ಕೆ ನೀವು ಬಂದ್ರಿ ಭಾಳ ಸಂತೋಷ.
ಯಾವ ನೆನಪಿದ್ರು ಒಂದು
ಬೇಗ ಒಂದು ಲಾವಣಿ ಒಗದು ಬಿಡಿರಿ.
ನೆನಪು ಹಂಗೆ ಬರೋಕ್ಕಲ್ಲ, ಇದ್ದದ್ದು ಒಂದು ತೂಕ ತಕ್ಕೋ. ಆ ಸ್ವಾಮಿ ಆ ಕೇಳ ಬರಲ್ಲ, ನಾವು ತೂಕ ತಕ್ಕೋಬೇಕು, ಎಲ್ಲರಿಗೂ ಆಗಲ್ಲ ಅದು.
ಇದ್ರದ್ದು ಸಡನ್ ಬರ್ಯಾಕ ಬರೋದಿಲ್ಲ ಅದು.
ಒಂದ್ ತೂಕ ತಕ್ಕಾಡ್ರಿ, ತೂಕ ತಕೊಂಡ್ ಒಗಿರಿ ಒಂದ.
ಹಾಂ, ಹಂಗೆ ಬರೋಕ ಸುಮ್ಮನೆ ಹಂಗೆ ಹೇಳ್ಬಿಟ್ರೆ.